ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಶಿರಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನ ನಿರ್ಲಕ್ಷಿಸಿ ಜನರ ಸಾವಿನ ಮೇಲೆ ತನ್ನ ರಾಜ್ಯಭಾರವನ್ನ ಮಾಡುತ್ತಿರುವಂತೆ ಭಾಸವಾಗುತ್ತಿದೆ ಎಂದು ಶಿರಸಿಯಲ್ಲಿ ಬಿಜೆಪಿ ಮುಖಂಡ, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ.
ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರುವಂಥ ಉದ್ದೇಶ ಏನಂತಂದರೆ, ಇತ್ತೀಚೆಗೆ ನಾನು ಒಂದು ಮಾಹಿತಿ ಹಕ್ಕಿನಲ್ಲಿ ಒಂದು ದಾಖಲೆಯನ್ನು ಕೇಳಿದೆ. ಯಾವತ್ತು ಅಂತಂದರೆ, ದಿನಾಂಕ 4/12/2025. ಏನಂತ ಕೇಳಿದ್ದೇನೆ ಅಂತಂದರೆ, ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು 100 ಹಾಸಿಗೆ ಸಾಮರ್ಥ್ಯದಿಂದ 250 ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸುವ ವಿಚಾರವಾಗಿ ಈವರೆಗೆ ವೈದ್ಯರ ನೇಮಕಾತಿ ಮತ್ತು ಯಂತ್ರೋಪಕರಣಗಳಿಗೆ ಟೆಂಡರ್ ಈ ಪ್ರಕ್ರಿಯೆ ಆಗಿದೆಯೇ ಎಂಬುದಾಗಿ ಕೇಳಿದ್ದೇನೆ. ಸರ್ಕಾರಕ್ಕೆ, ಆಸ್ಪತ್ರೆ ಕೇಳಿದ್ದೇನೆ. ಅವರು ಏನು ನಮಗೆ ಉತ್ತರ ಕೊಟ್ಟಿದ್ದಾರೆ ಅಂತಂದರೆ, ಈವರೆಗೆ ಯಾವುದೇ ವೈದ್ಯರ ನೇಮಕಾತಿಯೂ ಆಗಿಲ್ಲ, ಯಾವುದೇ ಒಂದು ಟೆಂಡರ್ ಕೂಡ ಆಗಿಲ್ಲ ಅನ್ನುವಂತಹ ಆಘಾತಕಾರಿ ವಿಷಯವನ್ನು ಹೇಳಿದ್ದಾರೆ. ಇದು ನೋಡಿದಾಗ ನಮಗೆ ಏನನ್ಸುತ್ತೆ ಅಂದರೆ, ಸಿರ್ಸಿಯಲ್ಲಿ ಯಾರೂ ಕೂಡ ಹೇಳೋರು ಕೇಳೋರು ಇಲ್ವಾ ಅನ್ನುವಂಥದ್ದು ನಮಗೆ ಮೊದಲು ಕಾಡುವಂಥ ಪ್ರಶ್ನೆ.
ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಕಾಮಗಾರಿ ಶೇಕಡಾ 80ರಷ್ಟು ಪೂರ್ಣಗೊಂಡು ಒಂದು ವರ್ಷಕ್ಕಿಂತಲೂ ಅಧಿಕ ಸಮಯವಾದರೂ ಸಹ ಇದುವರೆಗೂ ಆಸ್ಪತ್ರೆಗೆ ಸಂಬಂಧಿಸಿದ ವೈದ್ಯಕೀಯ ಉಪಕರಣ, ತಜ್ಞ ವೈದ್ಯರ ನೇಮಕಾತಿ ಸಂಬಂಧಿಸಿದಂತೆ ಯಾವುದೇ ಪ್ರಕ್ರಿಯೆ ಆರಂಭಗೊಳ್ಳದಿರುವುದು ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹಿರಿಯರಾಗಿರುವ ದೇಶಪಾಂಡೆ ಒಳಗೊಂಡು ಕಾಂಗ್ರೆಸ್ ಸರ್ಕಾರದ ದಿವ್ಯ ನಿರ್ಲಕ್ಷ್ಯವಾಗಿದೆ. ಇದನ್ನು ಖಂಡಿಸಿ ಡಿಸೆಂಬರ್ 16ರ ಮಂಗಳವಾರದಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಬೃಹತ್ ಹೋರಾಟ ಕೈಗೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಎಕ್ವಿಪ್ಮೆಂಟ್ ಬರಬೇಕು. ಸುಮ್ಮನೆ ಒಟ್ಟು ಕಾಟಾಚಾರಕ್ಕೆ ಏನೊಂದು ಎರಡು ಐಟಮ್ ತಂದು, ಸ್ಟೆಥೋಸ್ಕೋಪ್ ತಂದು, ಜ್ವರ ಚೆಕ್ ಮಾಡೋ ಕಡ್ಡಿ ತಂದು ಇಟ್ಬಿಟ್ಟು ನಾವು ಆಸ್ಪತ್ರೆ ಮಾಡ್ತೇವೆ ಅಂದರೆ ನಾವು ಒಪ್ಪಲ್ಲ. 15 ಕೋಟಿ ರೂಪಾಯಿ MRI machine ಬರಬೇಕು, CT scan machine equipment ಬರಬೇಕು. ಪ್ರತಿಯೊಂದು ಏನೇನಿದೆ ಎಲ್ಲ ಎಕ್ವಿಪ್ಮೆಂಟ್ ಸಮೇತವಾಗಿ, ಟ್ರಾಮಾ ಸೆಂಟರ್ ಸಮೇತವಾಗಿ, ಕಾರ್ಡಿಯಾಲಜಿ, ನ್ಯೂರಾಲಜಿ, ನೆಫ್ರಾಲಜಿ ಎಲ್ಲವೂ ಕೂಡ ಬಂದು ಸುಸಜ್ಜಿತವಾದಂಥ ಆಸ್ಪತ್ರೆ ತಕ್ಷಣ ಇನ್ನೊಂದು 2-3 ತಿಂಗಳು ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ, ಅದು ಆಗೋ ತನಕ ನಾವು ಯಾವ ಕಾರಣಕ್ಕೂ ನಾವು ಸುಮ್ಮನೆ ಇರುವಂಥದ್ದಲ್ಲ. ಎಲ್ಲ ರೀತಿಯಲ್ಲೂ ಹೋರಾಟವನ್ನು ಮಾಡ್ತೇವೆ. ನಾವೀಗ ಬೆಳಗಾವಿ ಅಧಿವೇಶನ ಹೋರಾಟ ಮಾಡ್ತೇವೆ, ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್ಪು, ಪ್ರತಿ ಪಂಚಾಯತ್ ಪಂಚಾಯತ್ ಮಟ್ಟಕ್ಕೆ ಹೋಗಿ ಅಲ್ಲಿ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತೇವೆ. ಆಮೇಲೆ ನಾವು ಕಾನೂನು ಪ್ರಕಾರ ಹೋರಾಟಕ್ಕೆ ಹೋಗ್ತೇವೆ. ಹೈಕೋರ್ಟಿಗೆ ಹೋಗ್ತೇನೆ ನಾನು. ಹೈಕೋರ್ಟಿಗೆ ಹೋಗಿ ಹೈಕೋರ್ಟಲ್ಲಿ ಕೂಡ ನಾನು ಕಾನೂನು ಪ್ರಕಾರ ಏನು ಮಾಡಲಿಕ್ಕೆ ಸಹ ಅದನ್ನು ಕೂಡ ಮಾಡ್ತೇನೆ. ಒಟ್ಟು ನಾವು ಸುಮ್ಮನೆ ಬಿಡುವಂಥದ್ದು ಇಲ್ಲ.
ಜಿಲ್ಲೆಯಲ್ಲಿ ಅಂತ
ಈ ವೇಳೆ ನಿವೃತ್ತ ಸಾರಿಗೆ ಅಧಿಕಾರಿ ಜಿಎಸ್ ಹೆಗಡೆ ಹಲಸರಿಗಿ, ಬಿಸ್ಲುಕೊಪ್ಪ ಪಂಚಾಯತ್ ಸದಸ್ಯ ರಾಘವೇಂದ್ರ ನಾಯ್ಕ್, ಮತ್ತಿಘಟ್ಟ ಪಂಚಾಯತ್ ಸದಸ್ಯ ನಾರಾಯಣ ಹೆಗಡೆ, ಅಂಕಿತ್ ಹೆಗಡೆ ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.